ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಸಿನಿ ತಾರೆಯರ ಮೂಲ ಹೆಸರುಗಳನ್ನು ತಿಳಿದುಕೊಳ್ಳುವ ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ rajkumar ಇವರ ಮೂಲ ಹೆಸರು ಸಿಗನಲ್ಲೂರು ಪುಟ್ಟಸ್ವಾಮಿ ಗೌಡ ಮತ್ತು ಮುತ್ತುರಾಜ. ಡಾಕ್ಟರ್ vishnuvardhan ಅವರ ಮೂಲ ಹೆಸರು ಸಂಪತ್ ಕುಮಾರ್. ಅಂಬರೀಷ್ ಇವರ ಮೂಲ ಹೆಸರು ಮಳವಳ್ಳಿ ಹುಚ್ಚೇಗೌಡ ಅಮರನಾಥ್. shivarajkumar ಇವರ ಮೂಲ ಹೆಸರು ನಾಗರಾಜ ಶಿವಪುಟ್ಟಸ್ವಾಮಿ. ಸುಧಾರಾಣಿ ಇವರ ಮೂಲ ಹೆಸರು ಜಯಶ್ರೀ. ಜಗ್ಗೇಶ್ ಇವರ ಮೂಲ ಹೆಸರು ಈಶ್ವರೇಗೌಡ. ಮಾಲಶ್ರೀ ಅವರ ಮೂಲ ಹೆಸರು ಶ್ರೀ ದುರ್ಗಾ. ಶ್ರುತಿ ಇವರ ಮೂಲ ಹೆಸರು ಗಿರಿಜಾ. punithrajkumar ಅವರ ಮೂಲ ಹೆಸರು ಲೋಹಿತ್. ದರ್ಶನ್ ಅವರ ಮೂಲ ಹೆಸರು ಹೇಮಂತ್ ಕುಮಾರ್. yash ಅವರ ಮೂಲ ಹೆಸರು ನವೀನ್ ಕುಮಾರ್ ಗೌಡ. ರಕ್ಷಿತ್ ಅವರ ಮೂಲ ಹೆಸರು ಶ್ವೇತಾ. ರಮ್ಯಾ ಅವರ ಮೂಲ ಹೆಸರು ದಿವ್ಯ ಸ್ಪಂದನ. ಸತೀಶ್ ನೀನಾಸಂ ಇವರ ಮೂಲ ಹೆಸರು ಶಿವಕುಮಾರ್. ಮಾನ್ವಿತಾ ಕಾಮತ್ ಇವರ ಮೂಲ ಹೆಸರು ಶ್ವೇತಾ ಕಾಮತ್.